ಈ ಮೂರು ಮೇಕೆ ಮರಿಗಳು ನಿನ್ನೆ ರಾತ್ರಿ ಹುಟ್ಟಿದವಂತೆ.
ಅದಾವಲ್ಲ ಇನ್ನ.
ಹಾಯ್.
ಹಾಯ್ ಹಾಯ್.
ಇವ್ರು ಬಂದು ಗುರು ರಮ್ಮ, ಇವನ್ ಕೂತವ್ರು ಇಲ್ಲಿ ಗುರು.
ಏಯ್ ಹಾಯ್.
ಹಾಯ್ ಬ್ರೋ. ಹಿಂದೆ ಇನ್ನ ಇದಾವಂತೆ ನೋಡೋ ಬನ್ನಿ. ಹಾಯ್. ಹಾ ಬಂದೆ, ನಿಮ್ಮನ್ನ ಮಾತಾಡ್ತೀನಿ, ನಿಮ್ಮನ್ನ ಮಾತಾಡ್ತೀನಿ. ಹಾಯ್. ಇಲ್ಲಿ ಎರಡು ಮರಿ ಅವೆ ಇವು. అంటే ಈ ಮರಿ ಹುಟ್ಟಿ ಎಷ್ಟು ದಿನ ಆಯ್ತು?
ಈ ವಾರ 3 ದಿವಸ.
3 ದಿನ ಮರಿಗೂ.
ಹ್ಮ್.
ಯಾರು ಅಮ್ಮ ಇವಕ್ಕೆ?
ಇದು ಇದು
ಇದು ರಾತ್ರಿ ಇದೇನಾ ಇದು ಅದಾ?
ರಾತ್ರಿ ಇಟ್ಟಿರೋದು. ಇದು ರಾತ್ರಿ ಇದು. ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ಇದೇ ಮೇಕೆಗೆ ರಾತ್ರಿ ಮರಿ ಆಗಿರೋದು 3 ಮರಿಗಳು. ಇಲ್ಲಿ ಒಳಗಿದ್ದಾವಲ್ಲ ಇವು 3 ದಿನ ಮುಂಚೆ ಹುಟ್ಟಿರೋವಂತೆ. ಅದರಮ್ಮ ಇದು.
ಬರಪ್ಪ.
ಇಲ್ಲಿ ನೋಡ್ರಿ ಇದು.
ಹಿಡ್ಕೊ ಹಿಂಗೆ. ಮೇಕೆ ತೆಗ್ದ.
ಅಪ್ಪ, ಇದು 3 ದಿನದ ಮರಿ ಇದು. ಆಚೆ ಕರ್ಕೊಂಡು ಹೋಗ್ಬೇಕಾ?
ಅಲ್ಲಿ ಒಳಗೆ.
ಹಾಂ ಹಾಂ, ಸರಿ ಒಳಗೆ ಹೋಗೋಣ. ನೀವು ಬರ್ತೀರಾ ಆಚೆಗೆ? ಇವು ಆಚೆ ಬರ್ತೀನಿ ಅಂತವೆ.
ಬರೋಕೇನೆ.
ಏಯ್ ಯಾಕೋ ಹಿಂಗ್ ಬರ್ತೀಯಾ? ಆಚೆ ಬೇಡ, ಅಲ್ಲೇರು ಅಲ್ಲೇರು ಅಲ್ಲೇರು.
ಬರೋಕೆ ಬರೋದು.
ಹ್ಞೂ ನೋಡಪ್ಪ, ನಿಮ್ಮ ತಮ್ದಿರ್ನ ತಮ್ದಿರಾ ತಂದಿರ?
ಅಂದ್ರೆ ಇದೇ ಫಸ್ಟ್ ಬಿಡ್ತದೆ ಅದು.
ಹ್ಞೂ, ಇವೆರಡು ದೊಡ್ಡವು, ಅವು 3 ಚಿಕ್ಕವು.
ನೋಡು ಹಾಕೊಂಡು ತುಳಿತಾವ ಅವನು. ಏಯ್ ಏಯ್ ಬಲ್ಲಿ.
ಯಾಕೆ ಕೆಮ್ತ ಇದೆ?
ಸೀನ್ತಾರೆ.
ಅಲ್ಲ ಬ್ರೋ, ರಾತ್ರಿ ಹುಟ್ಟಿರುವ ಅಲ್ಲಿ ಎದ್ದು ಓಡಾಡ್ತಿದಾವಲ್ಲ?
ಇವು ನೋಡಿ, 3 ದಿನ ಆಗದೆ ಆಲ್ರೆಡಿ ಹೆಂಗಾಗ್ತವೆ.
ಹ್ಞೂ, ಎಗರಾಡ್ತಿದ್ದಾವೆ.
ಅದ್ ನೋಡು, ಗ್ಲಾಸ್ ಅಂತೂ. ಏಯ್ ಅಲ್ಲಿ ಏನು?